ಎಲ್ಲರಿಗೂ ನಮಸ್ಕಾರ. ನಮ್ಮ ಸ್ಥಳೀಯ ಹಿತರಕ್ಷಣಾ ವೇದಿಕೆ ಅಂತ ಏನು ನಾವು ಸ್ಥಳೀಯವಾಗಿ ಸ್ಥಳೀಯರ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಅಂತೇಳಿ ಸುಮಾರು 3 ವರ್ಷಗಳಿಂದ ಈ ಸಂಘಟನೆಯನ್ನು ಹುಟ್ಟಾಕಿದ್ವಿ. ನಮ್ಮ ಸಹಪಾಠಿಗಳೆಲ್ಲ ಸೇರಿ ಈ ಸಂಘಟನೆಯನ್ನು ಹುಟ್ಟಾಕಿದ್ವಿ. ಸುಮಾರು ಇದುವರೆಗೂ 15 ಐ ಕ್ಯಾಂಪುಗಳನ್ನು ನಮ್ಮ ತಾಲೂಕಿನ ಸುಮಾರು ಹಳ್ಳಿಗಳಲ್ಲಿ ಮಾಡಿದ್ದೇವೆ. ಕಳೆದ ವರ್ಷ ನಮ್ಮ ಬೊಮ್ಮಸಂದ್ರ ಸರ್ಕಾರಿ ಶಾಲೆಯಲ್ಲಿ ಬೃಹತ್ ಕಣ್ಣಿನ ತಪಾಸಣಾ ಶಿಬಿರ, ಅದರಲ್ಲಿ ಶಾಲಾ ಮಕ್ಕಳು ಮತ್ತು ಬೊಮ್ಮಸಂದ್ರ ಗ್ರಾಮಸ್ಥರು ಅದರ ಪ್ರಯೋಜನ ಪಡ್ಕೊಂಡಿದ್ದರು. ನಂತರ ಈ ವರ್ಷ ಜೂನ್ಗೆ ನಮ್ಮ ಹೆಬ್ಬಗೋಡಿ ಶಾಲೆಯನ್ನು ಸಂಪರ್ಕ ಮಾಡಿದ್ವಿ. ಬಟ್ ಅವರು ಸರ್ ಒಂದು 2 ತಿಂಗಳಲ್ಲಿ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ಈ ಆಗಸ್ಟ್ ತಿಂಗಳಲ್ಲಿ ಕಣ್ಣಿನ ತಪಾಸಣಾ ಶಿಬಿರ ಹೆಬ್ಬಗೋಡಿ ಸರ್ಕಾರಿ ಶಾಲೆ ಹಮ್ಮಿಕೊಂಡಿದ್ದೀವಿ. ನನಗೆ ಹೇಳೋಕ್ಕೆ ಒಂದು ಖುಷಿಯಾಗುತ್ತೆ ಏನು ಅಂತಂದರೆ, ಸುಮಾರು 70 ವರ್ಷಗಳಿಂದ ನಮ್ಮ ತಂದೆ ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದಂಥ ವಿದ್ಯಾರ್ಥಿ. ಈಗ ಈ ಶಾಲೆಯಲ್ಲಿ ಸುಮಾರು ಪ್ರೈಮರಿಯಲ್ಲಿ 600 ಜನ ಇದ್ದಾರೆ, ಹೈಸ್ಕೂಲಲ್ಲಿ 600 ಜನ ಇದ್ದಾರೆ. ಟೋಟಲ್ 1200 ಜನ ಮಕ್ಕಳಿಗೆ ನಾವು ಇವತ್ತು ಕಣ್ಣಿನ ತಪಾಸಣಾ ಶಿಬಿರ ಮಾಡಿಸ್ತಾ ಇದ್ದೀವಿ. ಅವರಿಗೆ ಯಾರಿಗೆ ಅಗತ್ಯವಿದೆಯೋ ಅವರಿಗೆ ಕನ್ನಡಕವನ್ನು ಸಹ ನಾವು ಉಚಿತವಾಗಿ ಕೊಡ್ತೇವೆ. ನಂತರ ದಿನಗಳಲ್ಲಿ ಆನೇಕಲ್ ತಾಲೂಕಿನ ಎಲ್ಲ ಹಳ್ಳಿಗಳಲ್ಲೂ ನಾವು ಕಣ್ಣಿನ ಶಿಬಿರವನ್ನು, ಆರೋಗ್ಯ ಶಿಬಿರವನ್ನು ಹಮ್ಮಿಕೊಬೇಕು ಅಂತ ನಮ್ಮ ಮುಂದಿನ ದಿನಗಳ ಪ್ಲ್ಯಾನ್ ಇದೆ. ದೇವ್ರ ದಯೆಯಿಂದ ಅದು ಹಮ್ಮಿಕೊಳ್ತೀವಿ. ಆನೇಕಲ್ ತಾಲೂಕಿನ ಎಲ್ಲ ಸ್ಥಳೀಯರು ಇದರ ಸದುಪಯೋಗ ಪಡ್ಕೋಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ
ನಮಸ್ಕಾರ ಸ್ನೇಹಿತರೆ, ಇವತ್ತು ಸ್ಥಳೀಯ ಹಿತರಕ್ಷಣಾ ವೇದಿಕೆಯ ವತಿಯಿಂದ ನಾವು ಈ ಹೆಬ್ಬಗೋಡಿ ಪ್ರಾಥಮಿಕ ಶಾಲೆ ಮತ್ತು ಹೈಸ್ಕೂಲ್ ಪ್ರೌಢಶಾಲೆ ಮಕ್ಕಳಿಗೋಸ್ಕರ I camp organise ಮಾಡಿದ್ದೇವೆ. ನಮ್ಮ ಸ್ಥಳೀಯ ಹಿತರಕ್ಷಣಾ ವೇದಿಕೆ ಈ ಥರ ಸ್ಥಳೀಯರ ಸಮಸ್ಯೆಗಳಿಗೆ ಸ್ಪಂದಿಸೋದ್ರಲ್ಲಿ ನಾವು ಮುಂಚೂಣಿಯಲ್ಲಿರ್ತೇವೆ. ಇದುವರೆಗೂ ಕಳೆದ 2 ವರ್ಷದಿಂದ ಸುಮಾರು 10-15 ಈ ಥರ ಐ ಕ್ಯಾಂಪ್ಗಳನ್ನು ಮಾಡಿದ್ದೇವೆ. ಬೆಂಚ್ಗಳನ್ನು ಡೊನೇಷನ್ ಕೊಡ್ತಿದ್ದೇವೆ. ಆರೋಗ್ಯ ತಪಾಸಣಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ. ಮತ್ತು ಹಲವಾರು ಕಾರ್ಮಿಕರಿಗೆ ಏನಾದರೂ ಸಮಸ್ಯೆ ಆದರೆ ಅದಕ್ಕೆ ನಾವು ಆಸರೆ ಆಗ್ತಾ ಇದ್ದೇವೆ. ಮತ್ತು ಸ್ಥಳೀಯ ಸಮಸ್ಯೆಗಳಾದಂಥ ಹಂಪ್ಸ್ ಹಾಕ್ಸೋದಿರ್ಬೋದು, ಲೈಟ್ಸ್ ಹಾಕ್ಸೋದಿರ್ಬೋದು, ಸ್ಟ್ರೀಟ್ ಲೈಟ್ಸ್ ಹಾಕ್ಸೋದಿರ್ಬೋದು, ಮತ್ತು ಗಿಡ ನೆಡುವಂಥ ಕಾರ್ಯಕ್ರಮಗಳಾಗುವಂಥದ್ದು ಇರ್ಬೋದು, ಮಕ್ಕಳಿಗೆ ಅವೇರ್ನೆಸ್ ಕಾರ್ಯಕ್ರಮ ಇರ್ಬೋದು, ಉದ್ಯೋಗ ಮೇಳ ಮಾಡುವಂಥದ್ದು ಇರ್ಬೋದು. ಈ ಥರ ಸ್ಥಳೀಯರಿಗೆ ಅನುಕೂಲ ಆಗುವಂಥ ಕಾರ್ಯಗಳನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಅಂಥದ್ದೇ ಕಾರ್ಯ ಇವತ್ತು ಈ ಸರ್ಕಾರಿ ಶಾಲೆ ಸುಮಾರು ನೋಡಿ, ಇವತ್ತು ಕರ್ನಾಟಕಾದ್ಯಂತ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಹೋಗ್ತಿದ್ದಾವೆ. ಆದರೆ ಆಶ್ಚರ್ಯ ಅನ್ನೋಂತೆ ಈ ಸರ್ಕಾರಿ ಶಾಲೆಯಲ್ಲಿ ಪ್ರೈಮರಿ ಶಾಲೆಯಲ್ಲಿ 600 ಪ್ಲಸ್ ಮಕ್ಕಳಿದ್ದಾರೆ, ಪ್ರೌಢಶಾಲೆಯಲ್ಲೂ ಕೂಡ 600 ಪ್ಲಸ್ ಮಕ್ಕಳಿದ್ದಾರೆ. ಸೊ ಇಂಥ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ನಾವಿವತ್ತು I camp ಮಾಡ್ತಿದ್ದೀವಿ. ಈ ಐ ಕ್ಯಾಂಪಿಂದ ಸ್ಕ್ರೀನಿಂಗ್ ಮಾಡೋದ್ರ ಜೊತೆಗೆ ಯಾರ್ಯಾರಿಗೆ ಸ್ಪೆಕ್ಟಕಲ್ಸ್ ಅಗತ್ಯ ಇರ್ತದೆ, ಅದು ನಮ್ಮ ಕಾರ್ಲ್ ಜಾಯಿಸ್ ಮತ್ತು ಅಲೋಕ ಸಂಸ್ಥೆಯ ವತಿಯಿಂದ ಕನ್ನಡಕವನ್ನು ಉಚಿತವಾಗಿ ಕೊಡುವಂಥದ್ದಾಗ್ತದೆ. ಹಾಗಾಗಿ ನಮ್ಮ ಸ್ಥಳೀಯ ಹಿತರಕ್ಷಣಾ ವೇದಿಕೆಯಿಂದ ಈ ಥರ ಕಾರ್ಯಗಳನ್ನು ನಾವು ಇನ್ನೂ ಮುಂದುವರಿಸ್ತಾ ಹೋಗ್ತೀವಿ. ಎಲ್ಲ ಪ್ರತಿ ಸ್ಥಳೀಯರಿಗೆ ಇದರ ಅನುಕೂಲ ಆಗಬೇಕು. ಅಷ್ಟೇ ಅಲ್ಲ, ನಾವು ಸ್ಥಳೀಯರಿಗೆ ಉದ್ಯೋಗ ಮೀಸಲಾತಿಗೋಸ್ಕರ ಕೂಡ ಹೋರಾಟ ಮಾಡ್ತಿದ್ದೇವೆ. ನೋಡಿ, ಇವತ್ತು ಈ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಆಗ್ಬೋದು ಅಥವಾ ಆನೇಕಲ್ ಸುತ್ತಮುತ್ತಲಿರೋ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಅವರ ಏನು ಜಮೀನುಗಳು ಕಳ್ಕೊಂಡಿರ್ತಾರೆ, ಅವ್ರು ತಲತಲಾಂತರಿಗೆ ಆಸರೆ ಆಗುವಂಥ ಜಮೀನುಗಳು, ಅಂಥ ಜಮೀನುಗಳನ್ನು ಧಾರೆ ಎರೆದು ಇವತ್ತು ಅವ್ರ ಮನೆಗಳಲ್ಲಿ ಇಂಜಿನಿಯರ್ಸು, ಡಾಕ್ಟರ್ಸು ಅಥವಾ MBS ಇದ್ದರೂ ಕೂಡ ಅವರಿಗೆ ಈ ಕಂಪ್ನಿಗಳಲ್ಲಿ ಉದ್ಯೋಗ ಕೊಡ್ತಾ ಇಲ್ಲ. ಈ ಸ್ಥಳೀಯರು ಅಂತಂದರೆ ನಿರ್ಲಕ್ಷ್ಯ ವಹಿಸ್ತಾರೆ ಅಥವಾ ಗೇಟ್ಗೂ ಬಿಟ್ಕೊಳ್ಳಲ್ಲ. ಅಂಥ ಪರಿಸ್ಥಿತಿ ಇರುವಾಗ ನಾವು ಈ ಸ್ಥಳೀಯರಿಗೆ ಅನುಕೂಲ ಆಗಬೇಕು ಅಂತೇಳಿ ಹೋರಾಟ ಮಾಡ್ತಿದ್ದೀವಿ. ಹೌದು, ಆ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ. ಮನೆ ಮನೆಗೂ ಕೂಡ ಯೋಗ್ಯ ಅಭ್ಯರ್ಥಿಗಳಿಗೆ ಸ್ಥಳೀಯರು ಉದ್ಯೋಗ ಮೀಸಲಾತಿ ಕೊಡಲೇಬೇಕು. ನಮ್ಮ ಹೋರಾಟ 2 ವರ್ಷದಿಂದ ನಡೀತಾ ಇದೆ. ಅದಕ್ಕೆ ಪೂರಕವಂತೆ ಸರ್ಕಾರ ಕೂಡ ಈ ಕೆಲವೇ ತಿಂಗಳುಗಳ ಹಿಂದೆ, ಹೌದು, ಪ್ರೈವೇಟ್ ಕಂಪ್ನಿಗಳಲ್ಲೂ ಕೂಡ 75% ಏನು ಲೇಬರ್ ಕ್ಲಾಸ್ಗಿಂತ ಮೇಲೆ ಇರುವಂಥವ್ರಿಗೆ 75% ಮೀಸಲಾತಿ, ಲೇಬರ್ ಕ್ಲಾಸ್ಗೆ 100% ಮೀಸಲಾತಿ ಅಂತ ಮಾಹಿತಿಯನ್ನು ಜಾರಿಗೆ ತರೋದಕ್ಕೆ, ಆ ರೂಲನ್ನು ಜಾರಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದು ಆ ಪ್ರಯತ್ನ ತುಂಬ ಒಳ್ಳೆಯ ಪ್ರಯತ್ನ. ನಮಗೂ ಕೂಡ ಆ ನಿಟ್ಟಿನಲ್ಲಿ ಹೋರಾಟ ಮಾಡ್ತೀವಿ. ನಮ್ಮೆಲ್ಲ ಸ್ಥಳೀಯರಿಗೆ ಅದು ಅನುಕೂಲ ಆಗ್ತದೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಲ್ಲಿ ಮುಗಿಸ್ತೀನಿ. ಧನ್ಯವಾದಗಳು.